Garuda News, Garuda News, ಇದು ಧ್ವನಿ ಇಲ್ಲದವರ ಧ್ವನಿ.
ಎಲ್ಲರಿಗೂ ಭೀಮ ನಮನಗಳನ್ನು ತಿಳಿಸುತ್ತಾ, ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಮಾಧ್ಯಮದ ಮೂಲಕ ತಮಗೆ ಒಂದು ಸಂದೇಶವನ್ನು ತಿಳಿಸಲು ಬಯಸುತ್ತಿದ್ದೇವೆ. ಕಾರಣ ಏನಂದರೆ, ಹಲವಾರು ದಿನಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿ ಬಗ್ಗೆ ಎಲ್ಲರಲ್ಲೂ ಗೊಂದಲ ಮತ್ತು ಇದಿತ್ತು. ಹೀಗಾಗಿ ನಾವು ಆಡಳಿತ ವರ್ಗದ ಮುಂದೆ ಈಗಾಗಲೇ ಹಲವಾರು ಬಾರಿ ಮನವಿ ಮಾಡಿದ್ವಿ. ಆದರೂ ಕೂಡ ಅದು ಯಾಕೋ ಸುಖಾಂತ್ಯ ಕಾಣದಿದ್ದಾಗ ಮತ್ತೆ ನಾವು ಸರ್ಕಾರದ ಗಮನ ಸೆಳೆದೆವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಕಂ ಕಂಪಲ್ಸರಿ ಆಗಲೇಬೇಕಂತೇಳಿ ನಾವು ಹಠ ಹಿಡಿದಾಗ ಆ ತಾಲೂಕು ಆಡಳಿತ ಮತ್ತು ಮುಖ್ಯಾಧಿಕಾರಿಗಳು, ಮುನ್ಸಿಪಾಲ್ಟಿ ಹಾಗೂ ತಹಶೀಲ್ದಾರರು ಮತ್ತು ಸಿ ಪಿ ಐ ಸಾಹೇಬರು ವಿಶೇಷವಾದಂಥ ತುರ್ತು ಸಭೆಯನ್ನು ಕರೆದು ನಮ್ಮೆಲ್ಲ ಸಮುದಾಯದ ಮುಖಂಡರಿಗೆ ಮತ್ತು ಎಲ್ಲ ಜಾತಿ ಧರ್ಮದ ವರ್ಗದ ನಮಗೇನು ಸಪೋರ್ಟ್ ಮಾಡಿದರು ಸಂಘ ಸಂಸ್ಥೆಯವರಿಗೂ ಒಂದು ತುರ್ತು ಸಭೆಯಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಏನಂತ, ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ದಿನದೊಳಗಡೆ ಮೂವತ್ತು ದಿನಗಳ ಒಂದು ನೋಟಿಸ್ ಪೂರ್ಣಗೊಂಡ ನಂತರನೇ ನಾವು ನೆಕ್ಸ್ಟ್ ದಿನನೇ ನಿಮ್ಮನ್ನು ಮತ್ತು ನಮ್ಮ ಸಮೇತರಾಗಿ ಜಿಲ್ಲಾ ಮನವರಿಕೆ ಮಾಡಿಕೊಟ್ಟು ಈ ಒಂದು ಸರ್ಕಲ್ ಅಧಿಕೃತವಾಗಿ ಮಾಡ್ತೀವಿ ಮತ್ತು ಸರ್ಕಾರ ಮಟ್ಟದಲ್ಲಿ ಕೂಡ ನಾವು ಮಾಡ್ತೀವಿ ಅಂತೇಳಿ ಈಗ ನಮಗೆ ಭರವಸೆ ಕೊಟ್ಟಿರೋದ್ರಿಂದ ಈ ಕಾರಣಕ್ಕೆ ನಾವು ಮತ್ತು ಈ ಒಂದು ಅಂಬೇಡ್ಕರ್ ಅವರ ಜಯಂತಿ ಅನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ಈಗ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ ಸರ್ಕಾರದವರು. ಅದರಲ್ಲಿ ನಾವು ಭಾಗವಹಿಸ್ತೀವಿ, ನೀವು ಪಾಲ್ಗೊಳ್ಳಿ, ನಾವು ಪಾಲ್ಗೊಳ್ತಿದ್ದೇವೆ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ, ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಗೆ ವಿಶೇಷವಾಗಿ ಆಹ್ವಾನಿಸ್ತಾ ಇದ್ದೇವೆ. ಏನು ಮೊನ್ನೆ ಸರ್ಕಲ್ಲು ಮತ್ತು ಪುತ್ಥಳಿ ವಿಚಾರವಾಗಿ ಅನೇಕ ಗೊಂದಲಗಳಾದವು. ಸುಮಾರು ಮೂರ್ನಾಲ್ಕು ದಿನಗಳಿಂದ ನಾವು ನಿರಂತರವಾದಂಥ ಹೋರಾಟವನ್ನು ಹಮ್ಮಿಕೊಂಡಾಗ ಈ ಒಂದು ಇಲ್ಲ ಬೇಡ, ಈ ರೀ ಈ ರೀತಿಯಾಗಿ ಹೋದರೆ ಮತ್ತೆ ಆ ಜಯಂತಿಗೆ ಆಭಾಸ ಆಗ್ತತೆ, ರಾಷ್ಟ್ರೀಯ ನಾಯಕರಿಗೆ ಅವಮರ್ಯಾದೆ ಮಾಡ್ದಂಗೆ ಆಗ್ತದೆ ಅಂತೇಳಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ಸಿ ಸಿ ಪಿ ಐ ಸಾಹೇಬರು ಮತ್ತು ಸರ್ ಮುನ್ಸಿಪಾಲ್ಟಿಯ ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಒಂದು ಗಟ್ಟಿ ಭರವಸೆ ಕೊಟ್ಟು ಈ ಸರಿ ಏನೇ ಆದರೂ ಕೂಡ ಎರಡು ಮೂರು ತಿಂಗಳ ಒಂದು ತಿಂಗಳಾಗ ಕಂಪಲ್ಸರಿ ಪುತ್ಥಳಿ ಮತ್ತು ಸರ್ಕಲನ್ನು ನಾವು ಅಂಕಿತ ಹಾಕ್ತೀವಿ ಮಾಡ್ತೀವಿ ಅಂತೇಳಿ ನಮ್ಮನ್ನು ಕೈ ಜೋಡಿಸಿ ಒಂದು ಸಭೆ ಮಾಡೋದ್ರ ಮುಖಾಂತರ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಏನು ಎರಡು ಮೂರು ದಿನಗಳ ಹಿಂದೆ ಗೊಂದಲಕ್ಕೀಡಾಗಿರ್ತಕ್ಕಂಥ ಒಂದು ಕರೆಗೆ ತಾವು ದಯ ಯಾವುದಕ್ಕೂ ಕೂಡ ಕಿವಿಗೊಡದಂಗೆ ಎಲ್ಲ ಯುವಕರು ಮತ್ತು ಎಲ್ಲ ಗ್ರಾಮ ಘಟಕದವರು, ಎಲ್ಲ ಜಾತಿ ಧರ್ಮದವರು, ಅನ್ಯ ಜಾತಿಯವರು ಎಲ್ಲರೂ ಸೇರ್ಕೊಂಡು ಬಾಬಾ ಸಾಹೇಬ್ರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿರ್ತೀವಿ. ತೀರ್ಮಾನ ಮಾಡೋದ್ರ ಮುಖಾಂತರ ತಮಗೆ ವಿಶೇಷವಾಗಿ ಮನವಿ ಮಾಡ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ನಾಳೆ ಬೆಳಗ್ಗೆ ಎಂಟುವರೆಗೆ ಅಂಬೇಡ್ಕರ್ ಭವನದಿಂದನೇ ಮೆರವಣಿಗೆ ಇರ್ತದೆ. ಆ ಮೆರವಣಿಗೆ ಮಾಡೋದ್ರ ಮುಖಾಂತರ ಮತ್ತು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಹನ್ನೆರಡು ಹನ್ನೊಂದು ಗಂಟೆಯಿಂದ ವೇದಿಕೆ ಕಾರ್ಯಕ್ರಮ ಇರ್ತತೆ. ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲರ ಗಣ್ಯಮಾನ್ಯರು ಬಾಬಾ ಸಾಹೇಬ್ರ ವಿಚಾರವನ್ನು ಮಂಡನೆ ಮಾಡೋಕೆ ಬಂದಿರತಕ್ಕಂಥ ಎಲ್ಲದರ ಬಗ್ಗೆ ತಿಳ್ಕೊಂಡು ಇವ ನಮ್ಮ ಸಂವಿಧಾನವನ್ನು ಉಳಿಸ್ಬೇಕಾದಂಥ ಅನಿವಾರ್ಯತೆ, ಬಾಬಾ ಸಾಹೇಬ್ರ ಆದರ್ಶಗಳನ್ನು ಪಾಲಿಸ್ಬೇಕಾಗಿರುತ್ತೆ. ಹಂಗಾಗಿ ಎಲ್ಲರೂ ಕೂಡ ಈ ಒಂದು ಜಯಂತಿಗೆ ಬರ್ಬೇಕಂತೇಳಿ ತಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀವಿ. ಕೇವಲ ವೇದಿಕೆ ಕೇವಲ ಜಯಂತಿಗೆ ಬಂದು ಯಾವುದೋ ಒಂದು ಡಿ ಜಿ ಮುಂದೆನೋ ಮೆರವಣಿಗೆನೋ ಕಾಣಿಸ್ಕೊಂಡು ಒಂದು ಕುಣಿತಕ್ಕೋಸ್ಕರನೇ ಬಂದು ನಾವು ಹೋಗೋದು ಬೇಡ. ಬಾಬಾ ಸಾಹೇಬ್ರ ವಿಚಾರಗಳನ್ನು ಏನು ಮಂಡನೆ ಮಾಡ್ತಕ್ಕಂಥ ಬಂದಿರತಕ್ಕಂಥ ವಿಚಾರವಂತರ ಭಾಷಣವನ್ನು ಕೇಳಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗ್ತತೆ. ಹಂಗಾಗಿ ಎಲ್ಲರೂ ಯುವಕರು ವಿಶೇಷವಾಗಿ ಕಾರ್ಯಕ್ರಮ ಮುಗಿಯತಕ್ಕನ ಆ ಒಂದು ವೇದಿಕೆ ಮುಂಭಾಗದಲ್ಲಿ ಕುಂತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ನಾಡಿನ ಸಮಸ್ತ ಜನತೆಗೆ ಮತ್ತು ವಿಶೇಷವಾಗಿ ಸಂಡೂರು ತಾಲೂಕಿನ ಎಲ್ಲ ಭೀಮ ಬಂಧುಗಳಿಗೆ ಮಲ್ಲೇಶ್ ಕಮತೂರು ಮಾಡುವ ಭೀಮ ನಮನಗಳು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ವೀಕ್ಷಕರೇ, ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ಕೂಡ ನಾವು ತಿಳಿಯಪಡಿಸ್ತಕ್ಕಂಥದ್ದು ಇಷ್ಟೇ. ಏನೋ ಇಷ್ಟು ದಿನಗಳ ಕಾಲ ಒಂದು ಇತ್ತೀಚೆಗೆ doctor B R Ambedkar circle ವಿಷಯವಾಗಿ ಏನೊಂದು ದೊಡ್ಡ ಸುದ್ದಿಯಾಗಿತ್ತು, ಅದೆಲ್ಲದಕ್ಕೂ ತೆರೆ ಎಂಬಂತೆ ಈಗ ಮೊನ್ನೆ ತಾಲೂಕು ಆಡಳಿತದವರು ಏನೋ ಒಂದು ತುರ್ತು ಸಭೆ ಕರೆದು ಅದರಲ್ಲಿ ಆ ಒಂದು ಪರಿಪಕ್ವವಾದಂಥ ಒಂದು ಮಾಹಿತಿ ಕೊಡೋದ್ರ ಜೊತೆಗೆ ಒಂದು ಗಟ್ಟಿ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ಸರ್ಕಲನ್ನು ಒಂದು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಏನು ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗಿಯಾಗಿ ಒಂದು ಜಯಂತಿಯನ್ನು ಯಶಸ್ವಿ ಮಾಡಿಕೊಡಿ ಅಂತಂದೇಳಿ ಮನವಿ ಮಾಡಿಕೊಂಡಿದ್ದಾರೆ. ಆ ಪ್ರಕಾರವಾಗಿ ನಾವೆಲ್ಲರೂ ಕೂಡ ಆ ಒಂದು ಮಾತಿಗೆ ಒಪ್ಕೊಂಡು ಬಂದಿದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ ವಿಶೇಷವಾಗಿ ಸಂಡೂರು ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆ ಮುಖಂಡರು ಅಷ್ಟೇ ಅಲ್ಲದೆ ಎಲ್ಲ ವಿವಿಧ ಜಾತಿಯ ಮತ್ತು ವಿವಿಧ ಸಮುದಾಯಗಳ ಮುಖಂಡರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಭಾಗಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿ ಮಾಡ್ಬೇಕಂತಂದೇಳಿ ನಾವು Garuda News ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾಳೆ ಏಪ್ರಿಲ್ ಹದಿನಾಲ್ಕರಂದು ನಡೆಯುವ ಅಂಬೇಡ್ಕರ್ ಜಯಂತಿಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ನಾವು ಕೂಡ ಯಶವಂತನಗರಲ್ಲಿದ್ದ ಯುವಕರು ಮತ್ತು ಹಿರಿಯರು ಎಲ್ಲರೂ ಬಂದು ಜಯಂತಿಯಲ್ಲಿ ಭಾಗವಹಿಸುತ್ತೇವೆ. ನೀವು ಕೂಡ ಎಲ್ಲ ನಿಮ್ಮ ನಿಮ್ಮ ಊರುಗಳ ಹಿರಿಯರು ಯುವಕರನ್ನು ಕರೆತಂದು ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಜೈ ಭೀಮ್.
ಎಲ್ರಿಗೆ ನಮಸ್ಕಾರ. ಬಾಬು ಜಗಜೀವನ್ ಅವರ ನೂರ ಹದಿನೆಂಟನೇ ಜಯಂತಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳು ತಿಳಿಸುತ್ತಾ ಈ ಒಂದು ಸಂದೇಶ ನೀಡಲು ಕಾರಣ ಏನೆಂದರೆ, ನಾಳೆ ನಡೀತಕ್ಕಂಥ ಅಂಬೇಡ್ಕರ್ ಜಯಂತಿಗೆ ನಮ್ಮ ಭುಜಂಗನಗರ ಗ್ರಾಮದ ವತಿಯಿಂದ ಅತಿ ಹೆಚ್ಚು ದಲಿತ ಕೇರಿ ಇರುವುದರಿಂದ ದಲಿತ ಜನಗಳನ್ನು ಕರ್ಕೊಂಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಮುಖಾಂತರ ಹಾಗೂ ಈ ಒಂದು ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಹಳ್ಳಿ ಭಾಗದ ಜನರನ್ನು ಕರೆತರ್ತಾ, ಆಮೇಲೆ ಎಲ್ಲ ಜಾತಿಯರನ್ನು ಕರೆ ಕರೆತರ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಮಾಧ್ಯಮ ಮುಖಾಂತರ ತಮಗೆ ತಿಳಿಪಡಿಸೋದೇನೆಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ನಾಳೆ ಸಂಡೂರು ತಾಲೂಕಿನ ಆದ್ಯಂತ ಎಲ್ಲ ನನ್ನ ಮಾದಿಗ ಸಮುದಾಯದ ಬಂಧುಗಳು ಹಾಗೂ ದಲಿತ ಪರ ಸಂಘಟನೆಯ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಅನ್ಯ ಜಾತಿ ವರ್ಗದ ಎಲ್ಲ ನಾಗರಿಕರು ಈ ಒಂದು ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ನಾಳೆ ಸರ್ವ ಧರ್ಮದವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿ ಮಾಡಬೇಕಂತಂದೇಳಿ ತಮ್ಮಲ್ಲಿ ಮನವಿಪೂರ್ವಕವಾಗಿ ವಿನಮ್ರತೆಯಿಂದ ತಮಗೆ ಮನವಿ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಕೃಷ್ಣಪ್ಪ.
ಎಲ್ಲ ನನ್ನ ಸಂಡೂರು ತಾಲೂಕಿನ ಮಾದಿಗ ಸಮಾಜದ ಬಂಧುಗಳಿಗೆ ಹಾಗೂ ಎಲ್ಲ ಸಮಾಜದ ಬಂಧುಗಳಿಗೆ ಜೈ ಭೀಮ್. ಬಂಧುಗಳೇ, ಈ ಮಾಧ್ಯಮದ ಮುಖಾಂತರ ತಮಗೆ ಸಂದೇಶ ಕೊಡುವುದೇನೆಂದರೆ, ತಮ್ಮಲ್ಲಿ ಈ ಹಿಂದೆ ಎರಡು ತಿಂಗಳ ಹಿಂದೆ ಮನೆ ಮಾತಾಗಿರ್ತಕ್ಕಂಥ doctor B R Ambedkar circle ವಿಚಾರವಾಗಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ನಮ್ಮ ಎಲ್ಲ ಸಮಾಜದ ಮುಖಂಡರನ್ನು ಸೇರಿ ಸರ್ಕಲಿನ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹರಿಸಿ ನಾವು ಅದಕ್ಕೆ ಸೂಕ್ತವಾದ ಕ್ರಮವನ್ನು ಕೈಗೊಂಡು ಸ್ಟ್ಯಾಚುವನ್ನು ಮಾಡುತ್ತೇವೆ ಎಂದು ನಮ್ಮ ನಾಯಕರಿಗೆ ಭರವಸೆ ಕೊಟ್ಟಿರ್ತಾರೆ. ಹಾಗಾಗಿ ತಾವುಗಳು ನಾಳೆ ನಡೆಯುವಂಥ ಸೋಮವಾರದಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಬಾಬು ಜಗಜೀವನರಾವ್ ಜಯಂತಿಗೆ ನಾವು ಮತ್ತು ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮುಖಂಡರನ್ನು ಒಳಗೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸುತ್ತಿದ್ದೇವೆ. ಹಾಗಾಗಿ ಈ ಸಂಡೂರು ಸಮಸ್ತ ನನ್ನ ಸಮಾಜದ ಬಂಧುಗಳು ಹಾಗೂ ಎಲ್ಲ ಸಮಾಜದ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ತಮಗೆ ಈ ಮಾಧ್ಯಮದ ಮುಖಾಂತರ ಕೈಮುಗಿದು ಕಳೆಕಳೆಯಿಂದ ವಿನಂತಿಸಿಕೊಳ್ಳುತ್ತೇನೆ.